ಕುರುಬೂರು ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳಿಗೆ ಬೀಳ್ಕೊಡುಗೆ. ಚಿಂತಾಮಣಿ ಚಿಂತಾಮಣಿ ತಾಲ್ಲೂಕಿನ ಕುರುಬೂರು ಗ್ರಾಮ ಪಂಚಾಯತಿಯ ಆಡಳಿತ ಮಂಡಳಿಯ ಅವಧಿ ಮುಕ್ತಾಯವಾದ ಹಿನ್ನೆಲೆ ಎಲ್ಲ ಸದಸ್ಯರನ್ನು ಅದ್ದೂರಿಯಾಗಿ ಬೀಳ್ಕೊಡಲಾಯಿತು. ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರಿಗೆ ಪಂಚಾಯತಿ ಸಭಾಂಗಣದಲ್ಲಿ ನೆನಪಿನ ಕಾಣಿಕೆಯನ್ನು ನೀಡಿ, ಹಾರ ಹಾಕಿ ಸನ್ಮಾನ ಮಾಡಿ ಬೀಳ್ಕೊಟ್ಟರು.
ಈ ದಿನ ಚುನಾವಣಾ ಪ್ರಕ್ರಿಯೆ ಪ್ರಕಾರ ಐದು ವರ್ಷಗಳ ಕಾಲಾವಧಿ ಮುಕ್ತಾಯ ಆಗಲಿದೆ. ಆದ್ದರಿಂದ ಈ ಸಂವಿಧಾನ ಪ್ರಕಾರ ಐದು ವರ್ಷ ಏನು ನಿಗದಿಯಾಗಿದೆಯೋ ಅದು ಇವತ್ತಿಗೆ ಕೊನೆಗೊಳ್ಳಲಿದೆ. ಫೆಬ್ರವರಿ ಒಂಬತ್ತರಿಂದ ಈ ದಿನಾಂಕಕ್ಕೆ ಐದು ವರ್ಷ ಸಂಪೂರ್ಣ. ಆದ್ದರಿಂದ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅಭಿ ನಮಗೆ ಸನ್ಮಾನ ಒಂದು ಸಮಾರಂಭ ಇಡಬೇಕು ಅಂತ ನಮ್ಮ ಈಗೇನು ಮೂರು ಜನ ಅಧ್ಯಕ್ಷರಾಗಿದ್ದರೋ ಸದಸ್ಯರಾಗಿದ್ದರೋ ಎಲ್ಲರ ಮೇಲೂ ಒಂದು ಅಭಿಮತ ಇಟ್ಟು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ಅದೇ ರೀತಿಯಾಗಿ ಈಗ ಹದಿನಾರು ಜನ ಸದಸ್ಯರು ನಾವು ಐದು ವರ್ಷದಿಂದ ಏನು ಆಯ್ಕೆಯಾಗಿ ಬಂದವೋ ಅಣ್ಣ ತಮ್ಮರ ಥರ, ಅಂದರೆ ಪಕ್ಷಭೇದ ಇಲ್ಲದೆ ಒಂದೇ ಪಕ್ಷಾತೀತವಾಗಿ ನಡ್ಕೊಂಡ್ಬಂದಿದ್ದೀವಿ. ಇಂಥ ಒಂದು ತಂಡ ಅಂದರೆ ಬ್ಯಾಚು ಮುಂದೆ ಬರಲ್ಲೇನಂತ ನನ್ನ ಅನಿಸಿಕೆ. ಯಾಕಂದರೆ ಸುಮಾರು ನಾವು ಬಂದಾಗ ಸುಮಾರು ಸಮಸ್ಯೆಗಳಿತ್ತು ಪಂಚಾಯತಿಯಲ್ಲಿ. ಸಣ್ಣ ಪುಟ್ಟ ಏರುಪೇರು ಆಯಿತು, ಆದರೂ ಸಹ ಅದನ್ನು ಚಾಚು ತಪ್ಪದೆ ಪಕ್ಷದ ಪರವಾಗಿ ನಾವು ಯಾವುದು ಮಾತಾಡ್ಕೊಳ್ಳದೆ ಒಗ್ಗಟ್ಟಿಂದ ಅದನ್ನು ನಿಭಾಯಿಸ್ಕೊಂಡು ಸಂಪರ್ಕ ಈಗ ನಮ್ಮ ಸದಸ್ಯರಾಗ್ಬೋದು, ಸಮಸ್ಯೆ ಬಂದಾಗ ನಾವು ಒಂದು ಸಮ ಸಮಸ್ಯೆನ ಮೀಟಿಂಗ್ ಥರ ಮಾಡಿ ಅದನ್ನು ಬಗೆಹರಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ನಮ್ಮ ಮೊದಲನೇ ಅಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಆನಂದ್ ಅವರ ಅಧ್ಯಕ್ಷತೆ ವಹಿಸಿದಾಗ ವ್ಯತ್ಯಾಸಗಳು ಪ್ರಾರಂಭ ಆಯಿತು. ಆದರೂ ಆವತ್ತು ಸಹ ಎಲ್ಲರೂ ಒಗ್ಗಟ್ಟಿಂದ ಪಕ್ಷಭೇದ ಇಲ್ಲದೆ ಅದನ್ನು ನಿಭಾಯಿಸಿ ಈ ಮಟ್ಟಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಬರೋದಕ್ಕೆ ಎಲ್ಲರೂ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೊನೆಯ ಅವಧಿನಲ್ಲಿ ನನಗೆ ನಮ್ಮ ಮೊದಲು ಆನಂದ್ ಅವರಾದರು, ಆನಂದ್ ಅವರಾದ ಮೇಲೆ ನಮ್ಮ ನರೇಂದ್ರ ಗೌಡರಾದರು. ಕೊನೆಯ ಹದಿಮೂರು ತಿಂಗಳು, ಇದು ಹದಿಮೂರು ತಿಂಗಳ ಮೇಲೆ ಆರು ದಿವಸ ಏನಾಗಿದೆ ನಾನು ಈಗ ಅಧ್ಯಕ್ಷತೆ ವಹಿಸಿ ನಾನು ಅಧ್ಯಕ್ಷತೆ ವಹಿಸಿದ ಮೇಲೆ ದುರದೃಷ್ಟವಶಾತ್ ಏನಂದರೆ ನರೇಗಾ ಕೇಂದ್ರ ಸರ್ಕಾರದಿಂದ ನರೇಗಾ ಯೋಜನೆ ಅಂತ ಏನು ಇವತ್ತು ಅದನ್ನು ಇನ್ಸ್ಟ್ರಕ್ಷನ್ಸ್ ಅಂತ ಮಾಡಿ ರಿಸ್ಟ್ರಿಕ್ಷನ್ ಮಾಡಿ ನಮಗೆ ಸ್ವಲ್ಪ ಸಮಸ್ಯೆ ಆಗಿದೆ, ಸಪ್ಲೈ ಬಿಲ್ಗಳಲ್ಲಿ ಸಮಸ್ಯೆ ಆಗಿದೆ. ಅದನ್ನು ಈಗ ಏನಾಗ್ತಾಯಿದೆ ಅಂದರೆ ಸರ್ಕಾರದ ವತಿಗಳಿಂದಾನೇ ನಮ್ಮದು ಏನು ಪೆಂಡಿಂಗ್ ಆಗಿದೆಯೋ ಅದನ್ನು ಬರುವಂಥ ವ್ಯವಸ್ಥೆಗಳು ಈಗಾಗಲೇ ನಾವೆಲ್ಲ ಎಂ ಬಿಗಳು ಮಾಡಿ ಮೆನ್ಷನ್ ಮಾಡಿ ಇಟ್ಟಿದ್ದೀವಿ. ಅದು ಒಂದು ದಿವಸ ಹೆಚ್ಚು ಕಡಿಮೆನೇ ಸೇರಿಕೊಳ್ಳುತ್ತೆ. ಈಗ ನರೇಗಾ ಕೆಲಸ ಆಗಿದ್ದರೆ ಹಳ್ಳಿಗಳ ಅಭಿಮುಖ ಚೆನ್ನಾಗಿ ಅಭಿವೃದ್ಧಿ ಆಗ್ತಾಯಿತ್ತು. ಯಾವತ್ತು ನರೇಗಾ ಸ್ವಲ್ಪ ಟೈಟ್ ಮಾಡಿ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅಂತ ಫೋಟೋ ಹಿಡಿಯುವಂಥ ಮೂಮೆಂಟ್ಗೆ ಹೋಯ್ತೋ ಅಭಿವೃದ್ಧಿ ಕುಂಠಿತ ಆಗಿದೆ ಒಂದು ಮೂರು ತಿಂಗಳ ಹಿಂದೆ. ಅದ್ರ ಜೊತೆಯಲ್ಲಿ ಸರ್ಕಾರದ ವತಿಯಿಂದ ಒಂದು ಹಣ ಬರಬೇಕಾಗಿತ್ತು. ಏನು ಮಾರ್ಚಿನಲ್ಲೇ ನಮಗೊಂದು ಕಂತು ಹಣ ಬಂದಿದ್ದರೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಪಂಚಾಯತಿಯಲ್ಲಿ ಇರ್ತಾಯಿತ್ತು. ಅದರಿಂದ ಇರೋದರಲ್ಲಿ ಕಂದಾಯ ವಸೂಲಾತಿ ಮಾಡಿ ಅದರಲ್ಲಿ ಪಂಚಾಯತಿನ ಅತಿ ಹೆಚ್ಚಿನ ರೀತಿ ಕಂದಾಯ ವಸೂಲಾತಿ ಮಾಡಿ ಕಟ್ಟಿ ಅದರಲ್ಲಿ ನಿಭಾಯಿಸ್ಕೊಂಡು ಬಂದಿದ್ದೀವಿ. ಒಂದು ಬಲ್ಪ್ ಆಗ್ಬೋದು, ಚರಂಡಿ ಆಗ್ಬೋದು, ಈ ದಿನಕ್ಕೆ ಸರಿಯಾಗಿ ಪಂಚಾಯತಿ ಕಡೆಯಿಂದ ಯಾವುದೂ ಸಮಸ್ಯೆಗಳಿಂದ ನಿಭಾಯಿಸಿದ್ದೀವಿ ಅಂತ ನಾನು ಹೆಗ್ಗಳಿಕೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಈ ಗ್ರಾಮ ಪಂಚಾಯತಿಯಿಂದ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ಕಾರ್ಯದರ್ಶಿಗಳಾಗ್ಬೋದು, ಒಂದು ಬಿಲ್ ಕಲೆಕ್ಟರ್ ಆಗ್ಬೋದು, ಎಲ್ಲರೂ ಸಿಬ್ಬಂದಿಯಿಂದ ನಮ್ಗೆ ಯಾವುದೇ ರೀತಿಯಿಂದ ತೊಂದರೆ ಇಲ್ಲದೆ ನಮ್ಮನ್ನು ಅಣ್ಣ ತಮ್ಮ ಥರ ನಡ್ಸ್ಕೊಂಡು ಬಂದಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ನಮ್ಮ ಅಧಿಕಾರ ಅವಧಿ ಐದು ವರ್ಷಗಳ ಕಾಲ ಅಂತ ಏನಿರುತ್ತೋ ನಮ್ಮ ಮುಕ್ತಾಯ ಆಗುತ್ತೆ. ಅದಾದರೂ ಸಹ ಅಧಿಕಾರಿಗಳ ಒಂದು ಈ ಸಮಸ್ಯೆಗಳಿಗೆ ಅಧಿಕಾರಿಗಳ ವಕಾಲತ್ತು ತುಂಬ ಇರಬೇಕಾಗುತ್ತೆ. ಮೂವತ್ತು ಮೂವತ್ತೈದು ವರ್ಷ ಅವ್ರು ಕೆಲಸ ಮಾಡ್ತಾರೆ. ಆ ಮೂವತ್ತು ಮೂವತ್ತೈದು ವರ್ಷ ಕೆಲಸ ಮಾಡಿದಾಗ ಸಾಮಾನ್ಯ ಜನಕ್ಕೆ ಕೆಲವರಿಗೆ ಅರಿವಿರುತ್ತೆ, ಕೆಲವ್ರಿಗೆ ಅರಿವಿರಲ್ಲ. ಆದರೆ ಯಾರೇ ಬರಲಿ, ಸದಸ್ಯರೇ ಆಯ್ಕೆಯಾಗಿ ಬಂದು ಇಲ್ಲಿ ನ್ಯಾಯ ಕೇಳಬೇಕು ಅನ್ನೋಂಥದ್ದೇನಿಲ್ಲ. ಎಲ್ಲರೂ ಇವತ್ತು ಅಧ್ಯಕ್ಷರಾಗದೆ ಒಂದೇ ಒಂದು ಸೀಟ್ ಮೇಲೆ ಕೂತ್ಕೊಂಡು ಒಂದು ಸೈನ್ ಮಾಡುವಂಥದ್ದು, ಎಲ್ಲರೂ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಬೇಕಾಗುತ್ತೆ. ಅದೇ ರೀತಿಯೇ ಇಲ್ಲಿ ಸಿಬ್ಬಂದಿ ವರ್ಗ ಗೌರವ ಕೊಡುವಂಥದ್ದು ಮಾಡಬೇಕಾಗುತ್ತೆ. ಯಾವುದೇ ಸದಸ್ಯರು ಬರಲಿ, ಯಾವುದೇ ಸಾರ್ವಜನಿಕವಾಗಿ ಬರಲಿ, ಗೌರವ ಸೂಚನೆ ಮಾಡಿ ಅವ್ರ ಕೆಲಸ ಕಾರ್ಯಗಳು ಏನಿದೆಯೋ ಅದನ್ನು ನೀಟಾಗಿ ಕೆಲಸ ಮಾಡಿಕೊಟ್ರೆ ಪಂಚಾಯತಿ ಮೇಲೆ ಒಂದು ಅಭಿಮತ ಏನಂದರೆ ಪರವಾಗಿಲ್ಲಪ್ಪ ಕುರುಬೂರು ಗ್ರಾಮ ಪಂಚಾಯತಿ ಅಂತ ಹೇಳ್ತಾರೆ. ಸದಸ್ಯರು ಬಂದು ಹೇಳಿ ಇಲ್ಲಿ ಕೆಲಸ ಮಾಡಿಸ್ಬೇಕು ಅನ್ನೋಂಥದ್ದೇನಿಲ್ಲ. ಯಾರೇ ಬರಲಿ ಸಾರ್ವಜನಿಕವಾಗಿ ಆ ಸಮಸ್ಯೆನ ಸ್ಪಂದನೆ ಮಾಡಿ, ನಾನು ಸದಸ್ಯರಾಗಿದ್ದೀವಿ ನಮ್ಮ ಮಾತು ಕೇಳ್ತಾರೆ, ನಾನು ಅಧ್ಯಕ್ಷರಾಗಿದ್ದೀವಿ ನಮ್ಮ ಮಾತು ಕೇಳ್ತಾರೆ ಅನ್ನೋಂಥದ್ದು ಬಿಟ್ಟು ಅಧಿಕಾರಿ ವರ್ಗ ಯಾರೇ ಸಮಸ್ಯೆ ಎತ್ಕೊಂಡು ಪಂಚಾಯತಿ ಮಟ್ಟಕ್ಕೆ ಬಂದಾಗ ಇವತ್ತು ಪಂಚಾಯತಿಯಲ್ಲಿ ನಮ್ಮದು ಕೊನೆಗೊಳ್ಳಲಿದೆ. ಕೊನೆ ಆದರೂ ಸಹ ನಾಳೆ ಬೆಳಗ್ಗೆ ಅಂದರೆ ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿನ ಹಾಕಿದ್ದಾರೆ. ಅವರು ಬಂದರೆ ಸಹ ಅವ್ರಿಗೇನು ವಿಚಾರವಾದಿಗಳು ಗೊತ್ತಿರಲ್ಲ. ಇವತ್ತೇನು ಸದಸ್ಯರು ನಾವು ಇವತ್ತು ಇಳಿತಾ ಇದ್ದೀವೋ ಅವ್ರಿಗೆಲ್ಲ ಒಂದು ಕಷ್ಟ ಸುಖಗಳು, ಹಳ್ಳಿಗಳಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಅದೇ ರೀತಿ ಇವರು ಅವರನ್ನು ಗಮನಕ್ಕೆ ತಂದು ಏನು ಸಮಸ್ಯೆ ಇದೆ ಅಂತ ಕೇಳಿ ಅದನ್ನು ಗಣನೆಗೆ ತಗೋಬೇಕು ಅಂತ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನಮ್ಮ ಶ್ರೀನಾಥ್ ಅವರು ಭಾಳ ಹೆಚ್ಚಿನ ರೀತಿ ನನಗೆ ನನ್ನ ಹದಿಮೂರು ತಿಂಗಳ ಅವಧಿಗೆ ಏನಿದೆಯೋ ಭಾಳ ನೀಟಾಗಿ ನಂಗೆ ಸಹಕಾರ ಕೊಟ್ಟು, ನಮ್ಮ ಸದಸ್ಯರೇನು ಮಹಿಳಾ ಸದಸ್ಯರಾಗ್ಬೋದು, ಯಾರೋ ಒಂದು ಮಾತು ಹದಿಮೂರು ತಿಂಗಳಿಂದ ನಾಲ್ಕು ಆರು ಮೀಟಿಂಗ್ ಏನೋ ಮಾಡಿದ್ದೀನಿ. ಆರು ಮೀಟಿಂಗಲ್ಲಿ ಒಂದೇ ಒಂದು ಕ್ವಶನ್ ಅಂತ ಬಂದಿಲ್ಲ. ಯಾಕಂದರೆ ನಾವು ಸಾಮಾನ್ಯವಾಗಿ ಹೇಳಬೇಕಾದ್ರೆ ಪಕ್ಷಗಳು ಅಂತ ಬಂದು ಹೊರಗಡೆ ಇದು ಗ್ರಾಮ ಪಂಚಾಯತಿ ಪಕ್ಷಗಳು ಬರಲ್ಲ, ಹೊರಗಡೆ ಪಕ್ಷ ಅಂತ ಬರುತ್ತೆ. ಇಲ್ಲಿ ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಆ ರೀತಿ ಬಂದಿಲ್ಲ. ಅದಕ್ಕೆ ನಮ್ಮ ಈ ಬ್ಯಾಚನ್ನು ನಾನು ಬಹಳ ಗೌರವದಿಂದ ಅಭಿನಂದನೆ ಹೇಳ್ತೀನಿ ನಮ್ಮ ಈ ಸದಸ್ಯರಿಗೆ. ಅದ್ರ ಜೊತೆಯಲ್ಲಿ ನಮ್ಮ ಸಿಬ್ಬಂದಿ ವರ್ಗ, ಸೆಕ್ರೆಟರಿ ಆಗ್ಬೋದು, ಪಿ ಡಿ ಒ ಆಗ್ಬೋದು, ಎಲ್ಲ ಇಲಾಖೆ ಡಿ ಒ ಆಗ್ಬೋದು, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿಯೇ ಮುಂದೆ ಸಾರ್ವಜನಿಕವಾಗಿ ಏನೇ ಸಮಸ್ಯೆ ಬಂದರೂ ಅವರು ಆ ಅಹವಾಲನ್ನು ತಗೊಂಡು ಸಮಸ್ಯೆಯನ್ನು ಪರಿಹಾರ ಮಾಡಿದಾಗ ಗೌರವಯುತವಾಗಿ ಕುರುಬೂರು ಗ್ರಾಮಕ್ಕೆ, ಇಡೀ ಪಂಚಾಯಿತಿಗೆ ಗೌರವ ಬರುತ್ತೆ ಅಂತ ಹೇಳ್ತಾ, ಇಷ್ಟೂ ದಿವಸಗಳ ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲ ಸದಸ್ಯರಿಗೂ ಮತ್ತು ನಮ್ಮ ಈ ಸಿಬ್ಬಂದಿ ವರ್ಗಕ್ಕೂ ಅಧಿಕಾರಿಗಳಿಗೂ ಧನ್ಯವಾದಗಳು ಹೇಳ್ತಾ ಈ ನಾಲ್ಕು ಮಾತುಗಳಾಡೋ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಬೀಳ್ಕೊಡುಗೆ ಸಮಾರಂಭ ಅನ್ನುವಂಥದ್ದು ಗ್ರಾಮ ಪಂಚಾಯತಿ ವತಿಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಮೇಲೆ ಅಭಿಮತ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಯಾವ ರೀತಿ ನಡ್ಕೊಂಡಿದ್ದಾರೆ, ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಯಾವ ರೀತಿ ನಡ್ಸ್ಕೊಂಡಿದ್ದಾರೆ ಅನ್ನೋದ್ರ ಮೇಲೆ ಇವರು ನಮ್ಮನ್ನು ಕರೆ ಮಾಡಿ ಕೇಳಿ ಅವಧಿ ಇವತ್ತಿಗೆ ಅಂತ್ಯ ಆಗ್ತಾ ಇದೆ. ನಾವೆಲ್ಲರೂ ಗೌರವದಿಂದ ನಿಮ್ಮನ್ನ ಒಂದು ಅಭಿಮತ ಇಟ್ಟು ನಾವು ಕಾರ್ಯಕ್ರಮ ಮಾಡಬೇಕು ಅಂತ ಕೇಳಿದಾಗ ನಾವು ನಮ್ಮಲ್ಲಿರೋಂಥ ಸದಸ್ಯರನ್ನು ಕೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ.